ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ನಿಮ್ಗೊಂದು ರುಚಿಕರವಾದಂಥ ರೇಷನ್ ಅಕ್ಕಿಯಲ್ಲಿ ಅಕ್ಕಿ ಪಾಯಸ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಅಕ್ಕಿ ಪಾಯಸ ಮಾಡುವುದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇವತ್ತು ನಾನು ಒಂದು ಗ್ಲಾಸ್ನಷ್ಟು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ರೇಷನ್ ಅಕ್ಕಿಯಲ್ಲಿ ಅಕ್ಕಿ ಪಾಯಸ ಹೇಗೆ ಮಾಡೋದಂತ ತೋರಿಸ್ತೀನಿ. ಏಲಕ್ಕಿ, ತುಪ್ಪ, ಬಾದಾಮಿ ಪೌಡ್ರು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಅರ್ಧ ಬೌಲಷ್ಟು ಬೆಲ್ಲ, ಒಂದು ಅರ್ಧ ಬೌಲಷ್ಟು ಸಕ್ಕರೆ, ಎರಡು ಗ್ಲಾಸ್ ಹಾಲು, ಒಂದು ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಬಿಸಿಯಾಗಿದೆ. ನಾನು ತಗೊಂಡಂಥ ರೇಷನ್ ಅಕ್ಕಿನ ಒಂದು ಗ್ಲಾಸ್ ಅಷ್ಟು ತಗೊಂಡಿದ್ದೆಲ್ಲ ಅದು ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ ನೋಡಿ. ಹುರ್ಕೋಬೇಕು ಅಕ್ಕಿನ, ಆಗಲೇ ಪಾಯಸ ಟೇಸ್ಟ್ ಇರೋದು ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಬೆಳೆದಂಥ ಅಕ್ಕಿ ಆದರೆ ಹಾಗೆ ನಾವು ಡೈರೆಕ್ಟಾಗಿ ಬೇಯಿಸ್ಕೋಬೋದು. ಇದು ರೇಷನ್ ಅಕ್ಕಿ ಅಲ್ವಾ, ಹಂಗಾಗಿ ಹುರಿದ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ಪಾಯಸ ಮಾಡೋಣ. ನೀಟಾಗಿ ಅಕ್ಕಿ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ರೋಸ್ಟ್ ಆದರೆ ಚೆನ್ನಾಗಿರುತ್ತೆ. ಅಕ್ಕಿ ಘಮ ಬರಬೇಕು, ಅಷ್ಟುವರೆಗೂ ನಾವು ಅಕ್ಕಿ ಹುರ್ಕೊಳ್ಳೋಣ. ಅಕ್ಕಿ ನೋಡು ಇಷ್ಟು ರೋಸ್ಟ್ ಆದರೆ ಸಾಕಾಗುತ್ತೆ, ಜಾಸ್ತಿ ರೋಸ್ಟ್ ಆಗಬಾರ್ದು. ಮತ್ತು ಕೈ ಆಡ್ತಾನೆ ಇರಬೇಕು, ಇಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ, ಅಕ್ಕಿ ಕಪ್ಪಾಗುತ್ತೆ, ಆಗ ಪಾಯಸ ಟೇಸ್ಟ್ ಹಾಳಾಗ್ಬಿಡುತ್ತೆ. ಈ ಥರ ಅಕ್ಕಿ ಹಾಕಿದ ಮೇಲೆ ಕೈ ಆಡ್ತಾನೆ ಇರಬೇಕು. ಇಷ್ಟು ಅಕ್ಕಿ ಆದರೆ ಸಾಕಾಗುತ್ತೆ. ಇಷ್ಟು ಮಟ್ಟಿಗೆ ಅಕ್ಕಿ ನಾವು ರೋಸ್ಟ್ ಮಾಡಿದರೆ ಸಾಕಾಗುತ್ತೆ. ಈಗ ಸ್ಟವ್ ಆಫ್ ಮಾಡಿ ಕ್ಲೀನಾಗಿ ಅಕ್ಕಿನ ವಾಶ್ ಮಾಡ್ಕೊಂಡು ಬರೋಣ. ನಾನು ತೊಳೆದಂಥ ಅಕ್ಕಿ ನೋಡು ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಈ ಅಕ್ಕಿನ ಒಂದು ಕುಕ್ಕರ್ಗೆ ಹಾಕೋಣ. ನೋಡಿ, ಅಕ್ಕಿಯೆಲ್ಲ ಹಾಕಿದಾಗಿದೆ. ಈಗ ನಾನೇನು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಹಾಲು ತಗೊಂಡಿದ್ದೆ, ಒಂದು ಗ್ಲಾಸ್ ಅಷ್ಟು ನೀರು ತಗೊಂಡಿದ್ದೆ, ಎರಡು ಮಿಕ್ಸ್ ಮಾಡಿದ್ದೀನಿ. ಅದು ಹಾಕ್ತಾಯಿದ್ದೀನಿ. ಸ್ವಲ್ಪ ತೆಳ್ಳಗಿರಲಿ ಅಂತ. ನಿಮ್ಗೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಹಾಲು ಹಾಕಿದ್ರೆ ಸಾಕಾಗುತ್ತೆ ಅಂದರೆ ಅಷ್ಟೇ ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ ಪಾಯಸ. ಈಗ ಇದನ್ನು ಅನ್ನ ಮಾಡ್ಕೊಂಡು ಬರೋಣ. ಒಂದು ವಿಶಿಲ್ ಹೊಡ್ಸೋಣ. ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಶಿಲ್ ಹೊಡ್ಸ್ಕೊಂಡ್ರೆ ಸಾಕಾಗುತ್ತೆ, ಅನ್ನ ರೆಡಿ ಆಗುತ್ತೆ. ಒಂದು ಸೈಡ್ ಅನ್ನ ಆಗೋಷ್ಟೊತ್ತಿಗೆ ಇನ್ನೊಂದು ಸೈಡು ನಾನು ದ್ರಾಕ್ಷಿ ಗೋಡಂಬಿನ ಹುರ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ ಹುರಿಯೋದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕೊಂಡು ಹುರ್ಕೊಳ್ಳಿ. ತುಪ್ಪ ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾನು ತಗೊಂಡಂಥ ದ್ರಾಕ್ಷಿ ಗೋಡಂಬಿ ಬಾದಾಮಿ ಏನಿದೆ ಅದನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿದೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ತಿನ್ನಲ್ಲ ಅಂತಾರೆ ಎಣ್ಣೆಲ್ಲೂ ಫ್ರೈ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ಲ ತುಪ್ಪದಲ್ಲೇ ಫ್ರೈ ಮಾಡಾಕಿದ್ರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಪ್ಪದಲ್ಲೇ ಫ್ರೈ ಮಾಡಾಕೋದ್ರಿಂದ ಅಕ್ಕಿ ಪಾಯಸ ಘಮನೇ ಬದಲಾಗುತ್ತೆ, ಅದ್ರ ಸ್ವಾದನೇ ಚ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳಿ. ಹಂಗೂ ನಾವು ತುಪ್ಪ ತಿನ್ನಲ್ಲ ಅಂತಾರೆ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು.
ನೋಡಿ, ದ್ರಾಕ್ಷಿ ಗೋಡಂಬಿ ಬಾದಾಮಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ಟವ್ ಆಫ್ ಮಾಡಿ ಹಾಗೆ ಬಿಡೋಣ ಇದನ್ನು. ಈಗ ಒಂದು ಐದರಿಂದ ಆರು ಏಲಕ್ಕಿ ಹಾಕಿ ಕುಟ್ಟಿ ಪೌಡ್ರು ಮಾಡ್ಕೊಳ್ಳೋಣ. ಈ ಥರ ಕುಟಾಣಿದೆ, ಕುಟ್ಟಿ ಪೌಡ್ರು ಮಾಡ್ಕೊಳ್ಳಿ. ಇಲ್ಲಾಂದರೆ ಚಿಕ್ಕ ಜಾರ್ ಇದೆಯಲ್ಲ ಅದರಲ್ಲಿ ಹಾಕಿ ಪೌಡ್ರು ಮಾಡ್ಕೊಳ್ಳಿ. ಸ್ವಲ್ಪ ಮಾಡೋದ್ರಿಂದ ಜಾರಲ್ಲೇನು ಅಷ್ಟು ಬೇಗ ನುಣುಗಾಗಲ್ಲ. ಅದಕ್ಕೋಸ್ಕರ ನಾನು ಕುಟಾಣಿನಲ್ಲೇ ಕುಟ್ಟಿ ಪೌಡ್ರು ಮಾಡ್ತಾಯಿದ್ದೀನಿ. ನೀವು ಇದೇ ರೀತಿ ಪೌಡ್ರು ಮಾಡ್ಕೊಳ್ಳಿ. ಏಲಕ್ಕಿ ಪೌಡ್ರು ಕುಟ್ಟಿ ಪುಡಿ ಮಾಡಿರೋದು ರೆಡಿಯಾಗಿದೆ ನೋಡಿ. ಸ್ವಲ್ಪ ಪಾಯಸ ಮಾಡಿದ್ರೆ ಸ್ವಲ್ಪನೇ ಏಲಕ್ಕಿ ಕುಟ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಏಲಕ್ಕಿ ಪೌಡ್ರು ನೋಡಿ ಸಿದ್ಧವಾಗಿದೆ. ಕುಕ್ಕರ್ ಒಂದು ವಿಸಿಲ್ ಬಿಟ್ಟು ಏರ್ ಬಿಟ್ಟಿದ್ದೀನಿ ನೋಡಿ, ಏರೆಲ್ಲ ಔಟ್ ಆಗಿದೆ. ಈಗ ಓಪನ್ ಮಾಡೋಣ. ನೀವು ಪಾತ್ರೆಯಲ್ಲೇ ಮಾಡ್ಕೋಬೋದು, ಪಾತ್ರೆಯಲ್ಲೇ ಉರಿ ಇಟ್ಕೊಂಡು ನಿಧಾನಕ್ಕೆ ನೋಡ್ಕೊಂಡು ಬೇಯಿಸ್ಕೊಂಡು ಪಾ ಮಾಡ್ಕೋಬೋದು. ನಾನು ಇವತ್ತು ಕುಕ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ, ಪಾತ್ರೆಗೂ ಮಾಡಿ ತೋರಿಸ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ನೋಡಿ, ಕುಕ್ಕರಲ್ಲಿ ಆಗಿದ್ದಕ್ಕೆ ಬೇಗ ಆಗುತ್ತೆ. ಒಂದು ವಿಸಿಲ್ಗೆ ನೀಟಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ನೀಟಾಗಿ ಬೆಂದಿದೆ ಅಂತ. ಇಷ್ಟು ಹದ ಇದ್ದರೆ ಸಾಕಾಗುತ್ತೆ. ಸ್ವಲ್ಪ ನೀರು ನೀರು ಹಂಗೆ ಇರಬೇಕು, ಜಾಸ್ತಿ ಗಟ್ಟಿಯಾಗಿ ಅನ್ನ ಥರ ಆಗಬಾರ್ದು. ಈಗ ಇದಕ್ಕೆ ನಾನು ತಗೊಂಡಂಥ ಸಕ್ಕರೆ ಮತ್ತು ಬೆಲ್ಲ ಹಾಕ್ತಿದ್ದೀನಿ. ಕಮ್ಮಿ ಉರಿಯಲ್ಲೇ ಇಟ್ಕೊಳ್ಳಿ, ಉರಿ ಏನು ಜಾಸ್ತಿ ಇಟ್ಕೋಬೇಡಿ. ಈ ಟೈಮಲ್ಲಿ ಕಮ್ಮಿ ಉರಿಯಲ್ಲೇ ಇಟ್ಕೊಂಡು ಸಕ್ಕರೆ ಮತ್ತು ಬೆಲ್ಲ ಹಾಕೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಅಕ್ಕಿ ಎಷ್ಟು ಹಾಕ್ಕೊಂಡಿರ್ತೀರ ಅದ್ರ ಮೇಲೆ ನೀವು ಸ್ವೀಟ್ ಹಾಕ್ಕೊಳ್ಳಿ, ಚೆನ್ನಾಗಿರ್ತೈತೆ. ನಾನು ಎರಡು ಹಾಕೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ ನೋಡಿ. ಬೆಲ್ಲನೂ ಅಷ್ಟೇ ಸ್ವಲ್ಪ ಹಾಕ್ತೀವಿ, ಇಲ್ಲ ಬರೀ ಬೆಲ್ಲ ಹಾಕಂಗಿದ್ರೆ ನೀವು ಬೆಲ್ಲನೂ ಹಾಕ್ಕೊಳ್ಳಿ. ಇಲ್ಲ ಎರಡು ಹಾಕಿದ್ರೆ ಚೆನ್ನಾಗಿರುತ್ತೆ, ಎರಡು ಹಾಕೋದಾದರೆ ಎರಡು ಹಾಕ್ಕೊಳ್ಳಿ. ಕಮ್ಮಿ ಉರಿಯಲ್ಲೇ ಈ ಥರ ಬೆಲ್ಲನೂ ಕರಗಿ ಕುಟ್ಟಿ ಪುಡಿ ಮಾಡೋಂಥ ಬೆಲ್ಲ ಸ್ವಲ್ಪ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದು ಕರಗಲಿ ನೀಟಾಗಿ. ಇನ್ನೂ ಸ್ವಲ್ಪ ಅವಾಗ ಅಕ್ಕಿನೂ ಬೇಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೈ ಬಿಡ್ದೇ ತಿರುಗಿಸ್ತಾ ಇರ್ರಿ, ಕೈ ಬಿಟ್ಟರೆ ತಳ ಹಿಡಿದು ಬಿಡುತ್ತೆ. ನಾನು ಹಾಕ್ದಂತಹ ಬೆಲ್ಲ ಮತ್ತು ಸಕ್ಕರೆ ಎರಡು ಕರಗಿ ಚೆನ್ನಾಗಿ ಕುದೀತೈತೆ ನೋಡು. ಈಗ ನಾನು ತಗೊಂಡಂಥ ದ್ರಾಕ್ಷಿ ಗೋಡಂಬಿ ಏನಿತ್ತು ಅದು ಹುರಿದಿದ್ದೆಲ್ಲ ತುಪ್ಪದಲ್ಲಿ ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡೋಣ. ಹಾಗೆ ಏಲಕ್ಕಿ ಪೌಡ್ರು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೆಲ್ಲ ಆ ಪೌಡ್ರು ಹಾಕ್ತಾಯಿದ್ದೀನಿ. ಮತ್ತು ನಾನಿವತ್ತು ಬಾದಾಮಿ ಪೌಡ್ರ್ ಹಾಕಿ ತೋರಿಸ್ತಾ ಇದ್ದೀನಿ. ಬಾದಾಮಿ ಪೌಡ್ರು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಇಷ್ಟೇ ಆದರೂ ಚೆನ್ನಾಗಿರುತ್ತೆ. ಇಲ್ಲ ಬಾದಾಮಿ ಪೌಡ್ರ್ ಹಾಕಿದರೆ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ನಾನು ಬಾದಾಮಿ ಪೌಡ್ರ್ ಹಾಕ್ತಾಯಿದ್ದೀನಿ. ಕಮ್ಮಿ ಉರಿಯಲ್ಲೇ ಹಾಕ್ಕೊಳ್ಳಿ, ಉರಿಯನ್ನು ಜಾಸ್ತಿ ಇಟ್ಕೋಬೇಡಿ. ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ತುಪ್ಪ ಹಾಕೋಣ. ಅಕ್ಕಿ ಪಾಯಸಕ್ಕೆ ತುಪ್ಪ ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ, ಹಾಗಾಗಿ ತುಪ್ಪ ಹಾಕಿ ಮಿಕ್ಸ್ ಮಾಡೋಣ. ನೀವು ಬರೀ ಬೆಲ್ಲನೇ ಹಾಕ್ಕೊಂಡು ಮಾಡ್ಕೋಬೋದು, ಇಲ್ಲ ಬರೀ ಸಕ್ಕರೆ ಆದರೂ ಹಾಕ್ಕೊಂಡು ಮಾಡ್ಕೋಬೋದು. ನಾನಿವತ್ತು ಬೆಲ್ಲ ಸಕ್ಕರೆ ಎರಡು ಹಾಕಿ ಹಾಲು ಹಾಕಿ ಮಾಡಿದ್ದೀನಲ್ವ, ಕಲರ್ ಸ್ವಲ್ಪ ವೈಟ್ ಇದೆ. ನೀವು ಬರೀ ಬೆಲ್ಲ ಹಾಕ್ಕೊಂಡು ಮಾಡಿದರೆ ಅದು ಬ್ರೌನ್ ಕಲರ್ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ಇಲ್ಲ ಎರಡು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ತುಪ್ಪ ಹಾಕಿದ ಮೇಲೆ ಒಂದು ಕುದಿ ಕುದೀಲಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ನೋಡಿರಲ್ಲ ವೀಕ್ಷಕರೇ, ಇವತ್ತು ನಾನು ರೇಷನ್ ಅಕ್ಕಿ ಉಪಯೋಗಿಸಿ ಅಕ್ಕಿ ಪಾಯಸ ಹೇಗೆ ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ.